ತೇಲಕ್ಕ ರಂಜಕರೆ ವಾ ಪೂರಕ್ಕು ಕಳ್ಳಿಕರೆ ತೇಲಕ್ಕ ರಂಜಕರೆ ಲವ್ವಿಗೆ ನಮ್ ಲವ್ವಿಗೆ ಚಾಮುಂಡಿ ಬೆಟ್ಟ ಇದೆ ಕನ್ನಂಬಾಡಿ ಕಟ್ಟ ಇದೆ ಲವ್ವಿಗೆ ನಮ್ ಲವ್ವಿಗೆ ಈ ಭಯ ಬಿಸಾಕಿ ಲವ್ ಮಾಡಿ ಲವ್ ಮಾಡಿ ಲವ್ ಮಾಡಿ ಈ ಜಿಗಿಲ್ದ ಬಾಕಿ ಲವ್ ಮಾಡಿ ಲವ್ ಮಾಡಿ ಲವ್ ಮಾಡಿ.
ಯಾವ್ದಪ್ಪ ಇದು ಹಳ್ಳಿ ಫಿಗರು? ಒಳ್ಳೆ ಕರಿ ದ್ರಾಕ್ಷಿ ಇದ್ದಂಗಿದೆಯಲ್ಲ. ಇವಳನ್ನ ಹೇಗಾದ್ರೂ ಮಾಡಿ ಪಟಾಯಿಸ್ಕೊಂಡು ನಾನು ಬುಟ್ಟೆಲಿ ಬೀಳಿಸ್ಕೊಂಡು ಈ ಬಿಸಿಲಲ್ಲಿ ನಾನು ಹೊಟ್ಟೆಯ ತಂಪು ಮಾಡ್ಕೊಬಿಡ್ಬೇಕು.
ಲೇ, ಯಾವನೋ ನೀನು? ಅಲ್ಲ ಕಣೋ, ಬೇಲಿ ಮೇಲಿರೋ ಅಂಟೆಗೊದ್ದ ಇದ್ದಂಗ ಇದೆಯಾ? ನನ್ನನ್ನೇ ಕೆಕ್ರಿಸ್ಕೊಂಡು ನೋಡ್ತಾ ಇದೆಯಲ್ಲ, ಕಣ್ಣನ್ನ ಕಿತ್ತು ಕೈ ಕೊಟ್ಬಿಡ್ತೀನಿ ಅಷ್ಟೇ. ಯಾರೋ ನೀನು?
ರೇ ರೇ, ಕೋಪ ಮಾಡ್ಕೋಬೇಡ್ರಿ. ನೀವ್ ಅನ್ಕೊಂಡಂಗೆ ನಾನ್ ಕೆಟ್ಟ ಹುಡ್ಗ ಅಲ್ಲ ಕಣ್ರಿ, ನಾನ್ ತುಂಬಾ ಡೀಸೆಂಟ್ ಹುಡ್ಗ.
ಹಾ, ಹೌದೌದು, ಒಂದೇ ಸತಿಗೆ ಒಬ್ಳು ಆರಿಸ್ಕೊ ಹೋದಲ್ಲ, ಅವಾಗ್ಲೇ ಗೊತ್ತಾಯ್ತು ನೀನ್ ಎಷ್ಟು ಡೀಸೆಂಟು ಅಂತ. ಅದ್ ಸರಿ, ಈ ಊರಿಗೆ ಯಾಕೆ ಬಂದಿದ್ಯಾ? ಯಾರ್ ಮನೆಗ್ ಬಂದಿದ್ಯಾ?
ಏನಪ್ಪ ಇದು, ಯಾವುದೋ ಒಳ್ಳೆ ಹುಡುಗಿ ಅನ್ಕಂಡ್ರೆ ಇವಳು ನೋಡಿದ್ರೆ ಸುಂಟರ ಗಾಳಿ ಆಡ್ದಂಗೆ ಆಡ್ತವಳೆ. ನೋಡಿ ಮಾಡಿ ಕಾಲಾಕ್ಬೇಕು.
ಏನು ಮನ್ಸಲ್ಲಿ ಏನೋ ಬೈತಾ ಇರೋ ಹಾಗಿದೆ?
ಹಾಗೇನಿಲ್ಲ, ನಾನು ಬೆಂಗಳೂರಿಂದ ಈ ಹಳ್ಳಿಗೆ ಕೆಲಸ ಹುಡಿಕೊಂಡು ಬಂದಿದ್ದೀನಿ.
ಹಾ ಹಾ ಹ್ಮ್ ಲೋ, ಎಲ್ಲರೂ ಹಳ್ಳಿಲ್ ಕೆಟ್ಟು ಪಟ್ನಕ್ ಸೇರ್ಕೋತಾರೆ, ನೀನೇನು ಪಟ್ನದಿಂದ ಹಳ್ಳಿಗ್ ಬಂದಿದ್ಯಾ? ಅದ್ ಸರಿ, ಇಲ್ಲೇನಿದೆ ಅಂತ ಬಂದಿದ್ಯಾ?
ರೇ, ನಮ್ಮ ಹಳ್ಳಿ ಬಗ್ಗೆ ಕೆಟ್ಟದಾಗಿ ಮಾತಾಡ್ಬೇಡ್ರಿ ಕಣ್ರಿ. ಹಾ, ಚಿಲಿಪಿಲಿ ಹಕ್ಕಿಗಳ ಶಬ್ದ, ಸುಂದರವಾದಂತಹ ಸೌಂದರ್ಯವಾದಂತಹ ಗದ್ದೆ ಮಾಳಗಳು, ಸೂರ್ಯ ಉದಿಸುವುದನ್ನ ನೋಡುವುದು ಎಂತಂತದಿದೆ ಅಂತೀನಿ.
ಅಬ್ಬೋ, ಆಹಾ, ಆ ಆ
ಅದು ಅಲ್ಲದೆ ನಮ್ಮ ಹಳ್ಳಿಲಿ ಒಳ್ಳೇದು ಕೆಟ್ಟದ್ದು ತಿಳಿದೇ ಇರುವಂತಹ ಜನಗಳೆಲ್ಲ ಇದ್ದಾರೆ.
ಹ್ಮ್ ಹ್ಮ್
ಇಂಥವ್ರ ನಡುವೆ ಕೆಲಸ ಮಾಡ್ಕೊಂಡು ಹೋಗೋದೈತಲ್ಲ, ಅದ್ರಂತ ಪುಣ್ಯ ಇನ್ನೊಂದಿಲ್ಲ ಕಣ್ರಿ. ಅದಕ್ಕೆ ನಾನು ಈ ಹಳ್ಳಿನೇ ಹುಡಿಕೊಂಡು ಬಂದೆ.
ಶಬ್ಬಾಷ್ ಕಣೋ, ಹಳ್ಳಿ ಬಗ್ಗೆ ಇಷ್ಟೊಂದು ವರ್ಣನೆ ಮಾಡ್ತಾ ಇದೀಯ ಅಂತಂದ್ಮೇಲೆ ಖಂಡಿತವಾಗ್ಲೂ ಹಳ್ಳಿಗಳ ಬೆಲೆ ನಿನಗ್ ಚೆನ್ನಾಗ್ ಗೊತ್ತಿದೆ ಅಂದಂಗಾಯ್ತು. ಅದ್ ಸರಿ, ಹಳ್ಳಿಲಿ ಕೆಲಸ ಮಾಡಕ್ಕೆ ಅಂತ ಬಂದಿದ್ಯಾ? ಈ ತರ ಪ್ಯಾಂಟು, ಈ ತರ ಶರ್ಟು, ಅದ್ರ ಮೇಲೊಂದು ಕೋಟು, ಅದ್ರ ಮೇಲೆ ಟೊಪ್ಪಿ ಬೇರೆ ಸಿಗಾಕೊಂಡ್ ಬಂದಿದ್ಯಾ. ಈ ತರ ಎಲ್ಲ ಇದ್ರೆ ಯಾರು ನಿನಗೆ ಕೆಲಸ ಕೊಡ್ತಾರೆ? ಒಂದ್ ಕೆಲಸ ಮಾಡು, ಇದನ್ನೆಲ್ಲ ಬಿಚ್ಚಾಕ್ಬಿಡು, ಆಯ್ತಾ? ಬಿಚ್ಚಾಕ್ಬಿಟ್ಟು ಒಂದು ಚಡ್ಡಿ, ಪಟಾಪಟೆ ಚಡ್ಡಿ, ಒಂದ್ ಬನೀನ್ ಹಾಕೊಂಡು ಒಂದ್ ಟವಲ್ ಹಾಕೋ. ಆಗ ಯಾರ್ ಬೇಕಾದ್ರೂ ಕರೆದು ಕೆಲ್ಸ ಕೊಡ್ತಾರೆ.
ಹಾಗಂತೀಯ?
ಹ್ಮ್ ಇಲ್ಲ, ಹೋಗಿ ಕಣಿ ಕೇಳು. ಅದ್ ಸರಿ, ನಿನ್ ಹೆಸರೇನು? ಅದೇ ಅದು.
ಅಲ್ಲ, ಇವಳು ನೋಡ್ದ, ಇವಳ ಎಷ್ಟು ಮಾತಾಡ್ತಾವಳೆ ರೀ. ನನ್ನ ಹೆಸರು ನನ್ನ ಹೆಸರು ನನ್ನ ಹೆಸರು
ಹಾ, ಈಗ ಹೇಳ್ತೀಯೋ ಇಲ್ವೋ? ಏಯ್, ಹೇಳ್ತೀಯೋ ಇಲ್ವೋ?
ನಾನು ಹುಟ್ಟಾಗ ಬಹಳ ಸುಂದರವಾಗಿ ಕೆಂಪ್ ಕೆಂಪಗಿದ್ನಂತೆ, ಅದಕ್ಕೆ ನನಗೆ ಸುಂದರ ಅಂತ ಹೆಸರಿಟ್ಟವ್ರೆ.
ಹಾ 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 ಹಾ. ಲೋ, ಉಡಿಕತೀನಿ ಅಂದ್ರು ಅರ್ಧ ಪಾವ್ ರಕ್ತ ಸಿಗಕ್ಕಿಲ್ಲ, ಕೂಯಿಕತೀನಿ ಅಂದ್ರು ಅರ್ಧ ಕೆಜಿ ಮಾಂಸ ಸಿಗಕ್ಕಿಲ್ಲ. ಮುಸುಡಿ ಅಂತೂ ಮೊದ್ಲೇ ಎಷ್ಟೋ ಚೆನ್ನಾಗಿತ್ತು, ಈಗ ಸುಂಡೆ ಹೋಗ್ಬಿಟ್ಟದೆ. ಈ ಮುಸುಡಿಗೆ ಯಾವಳ್ಳ ನಿನಗೆ ಸುಂದರ ಅಂತ ಹೆಸರಿಟ್ಟವ್ರು? ಓ ಮುದೇವಿ, ಕನ್ನಡಿ ನೋಡ್ಕೋಗು ಮುದೇವಿ, ಹೋಗಿ.
ಅಲ್ಲ, ನನ್ನ ಮುಸುಡಿಗೆ ಏನಾಗಿದ್ದು? ಒಳ್ಳೆ ಹೀರೋ ಇದ್ದಂಗೆ ಅವನೇ. ಅವಳ ಮುಸುಡಿಗೆ ಎಲ್ಲ ಕರ್ಗಾಗ ವಾಚಾರ್ ಬೆಳಗಾಗ ನಿಂತದೆ. ನಾನು ಮುಸುಡಿ ಬಗ್ಗೆ ಮಾತಾಡ್ತಾಳೆ ಇವಳು.
ಏ, ಬೆಳ್ಳಗಷ್ಟೇ ಇರ್ಬೇಕು, ನೆಕ್ಕ ಕೂತ್ಕೋಬೇಕು, ಬಿಳಿದನ್ನ ನೀನ್ ಅಷ್ಟೇಯ.
ಆ
ಏತಾಗ ತಿರಿಕ ಇಲ್ಲಿ, ಅತ್ತಾಗೇನೋ ತಿರಿಕಂಡು ಏನೋ ಬೈತಾ ಇರೋ ಹಾಗಿದೆ.
ಹೇ, ಏನಿಲ್ಲ. ಅಂದಾಗೆ ನಿಮ್ಮ ಹೆಸರೇನು ಅಂತ ಕೇಳಿದೆ.
ನಾನು ಹುಟ್ಟಿದಾಗ ಬೆಳದಿಂಗಳ ಚಂದ್ರ ನಂಗಿದ್ನಂತೆ, ಅದಕ್ಕೆ ನಮ್ಮ ಅಪ್ಪ ಅಮ್ಮ ನಂಗೆ ಚೆಲ್ವಿ ಅಂತ ಹೆಸರಿಟ್ಟಿದ್ದಾರೆ ಗೊತ್ತಾ?
ಹೌದಾ ಚೆಲ್ವಿ, ನೀನ್ ಸಿಕ್ಕಿದ್ದು ನಂಗೆ ಒಳ್ಳೇದೇ ಆಯ್ತು.
ಹ್ಮ್.
ಈ ಊರಲ್ಲಿ ಯಾರೋ ಬ್ರೋಕರ್ ಸಿದ್ಧ ಅಂತ ಇದ್ದಾನಂತಲ್ಲ, ಅವನ್ ಹೆಂಗೆ ಆಸಾಮಿ?
ಯಾಕೆ?
ಹೇಳದ್ ಕೆಲ್ಸದಂಗೆ ನಡ್ಕತಾನೋ ಇಲ್ಲ ನಡ್ನೀರಲ್ಲಿ ಕೈ ಬಿಟ್ಬಿಟ್ಟು ಓಟಾಯ್ತಾನೋ?
ಹಾ, ಅದೆಲ್ಲ ನೀನು ಅವನ ಹತ್ರನೇ ಕೇಳ್ಬೇಕು. ಬತ್ತಂತಳಿ.
ಅವನೊಬ್ಬ ಬಾರಿ ಪ್ರಳಯಾಂತಕ. ಒಳ್ಳೆಯವ್ರಿಗೆ ಒಳ್ಳೆಯವನು, ಕೆಟ್ಟವ್ರಿಗೆ ಕೆಟ್ಟವನು. ಅವನಿಂದ ನಿಂಗೇನಾಗಬೇಕಾಗಿತ್ತು?
ನೀವ್ ಹೇಳೋದು ನಿಜ ಬಿಡಿ. ದಾರಿಲಿ ಬರ್ಬೇಕಾದ್ರೆ ಯಾರೋ ಒಬ್ಬ ಮಾತಾಡ್ತಾ ಇದ್ದ. ಅವನು ಎಂತ ಹಲ್ಕ ನನ್ನ ಮಗ ಅಂತ ಅವನ್ ಗುಳ್ಗಾನನೇ ಮಾಡ್ತಾ ಇದ್ದ. ಅದಿರ್ಲಿ ಬಿಡಿ,
ಲೇ ಬೇವಸಿ ನನ್ನ ಮಗನೇ,
ಅದಿರ್ಲಿ. ಅವ್ರ ಮನೇಲಿ ಒಂದೊಳ್ಳೆ ಫಿಗರ್ ಇದೆಯಂತಲ್ಲ, ಹೆಂಗೆ ಆ ಫಿಗರು?
ಹೆಂಗೈತ ಮೈಗೆ ಬೇವಸಿ ನನ್ನ ಮಗನೇ?
ಅಲ್ಲ, ಆ ಫಿಗರ್ ಬಗ್ಗೆ ನಾನು ಕೇಳಿದ್ರೆ ನೀವ್ಯಾಕೆ ಇಷ್ಟೊಂದು ಬಾಡಿನ ಹೀಟ್ ಮಾಡ್ಕೋತಿದ್ದೀರಾ?
ಯಾಕೆಂದ್ರೆ ನಿನ್ ಮೈ ತಣ್ಣ ಕೊರಿತೈತಲ್ಲ, ಅದಕ್ಕೆ ಅವಂದು ಈಟ್ ಆಯ್ತೈತೆ. ಅತ್ತಾಗೆ ಹೋಗಿ ಮೈ ಕೈತಲ್ಲ ಮಾತಾಡಿ.
ಹಲೋ, ಅಲ್ಲ ಕಂತ್ರಿ ಕಜ್ಜಿ ನಾಯಿನ ಮಗನೇ, ಲೋಪರ್ ನನ್ನ ಮಗನೇ, ಊರಿಂದ ಊರಿಂದ ಬಂದು ನನ್ನ ಮತ್ತು ನನ್ನ ಮಾವನ ಮಗಳು ಚೆಲ್ವಿ ಬಗ್ಗೆನೇ ಮಾತಾಡ್ತೀಯಲ್ಲ, ನಿನ್ಗೆ ಎಷ್ಟ ಧೈರ್ಯ?
ಅಂದ್ರೆ ಬ್ರೋಕರ್ ಸಿದ್ಧ ಅಂದ್ರೆ ನೀವೇನಾ?
ಹೌದು ಕಲ್ಲ,
ನಿಮ್ ಚೆಲ್ವಿ ಅಂದ್ರೆ ನಿಮ್ಮ ಮಾವನ ಮಗಳು ಅವಳೇನಾ?
ಆ
ಹೌದು.
ಅಯ್ಯೋ ಸಿದ್ದಣ್ಣ, ನಿನ್ ಬಗ್ಗೆ ಏನು ಗೊತ್ತಿದ್ದೆ ತಪ್ಪು ತಪ್ಪಾಗಿ ಮಾತಾಡ್ಬಿಟ್ಟೆ. ದಯವಿಟ್ಟು ನಾನು
ಆ
ಏ ಬುಡ್ಲ ಕಾಲ, ಬುಡ್ಲ ಕಾಲ,
ದಯವಿಟ್ಟು ನಾನು ಸಂಸ್ಪೂರ್ಣ ನೀನ್ ಸಂಸಿದೀನಿ ಅಂತ ಹೇಳು ಗಂಟ ನಾನಂತೂ ನಿನ್ ಕಾಲ್ ಬಿಡುದಿಲ್ಲ ಕಣಣ್ಣ.
ಯಾಕಲ ಇಷ್ಟೇ ಮೀಟರ್ ಆಪ್ ಆಗೋಯ್ತಾ?
ಹ್ಞೂ ಕಣ, ದಯವಿಟ್ಟು ನಿನ್ನೆ ನಂಬ್ಕೊ ಬಂದವನಿ ಕಣ ಅಲ್ಲಿಂದ. ದಯವಿಟ್ಟು ಸಂಸ್ಪೂರ್ಣ, ದಯವಿಟ್ಟು ಸಂಸ್ಪೂರ್ಣ.
ಏನಿಲ್ಲ, ಮೀಟರ್ ಆಫ್ ಆಗೋಯ್ತಲ್ಲ, ಅವಾಗಿನ ಎಗ್ರಾಡ್ತಾ ಕೂತಿದ್ದಲ್ಲ, ಬಿಡ್ಲ ಕಾಲ.
ಅಣ್ಣ, ನೀನ್ ಸಂಸಿದೀನಿ ಅಂತ ಹೇಳು ಗಂಟ ನಿನ್ ಕಾಲೇ ಬಿಡುದಿಲ್ಲ ಕಣಣ್ಣ ನಾನು.
ಅಲ್ಲ, ಕ್ಷಮಿಸಿದ್ದೀನಿ, ಎದ್ದಾಳ ಮುಟ್ಟಾಳ. ನೀ ಯಾರಲ್ಲ, ಯಾಕಲ ಬಂದಿದ್ದಲ್ಲಿಗೆ?
ಸಿದ್ದಣ್ಣ,
ಮಾವ, ಅವನ ಹೆಸರು ಸುಂದ್ರ ಅಂತೆ. ಬೆಂಗಳೂರಿಂದ ಇಲ್ಲಿಗೆ ಕೆಲ್ಸ ಹುಡಿಕೊಂಡ್ ಬಂದಿದಂತೆ. ಪಾಪ ಮಾವ, ನೀನೇ ಏನಾದ್ರೂ ಒಂದ್ ಕೆಲ್ಸ ಕೊಡು. ನೋಡಿದ್ರೆ ಅಯ್ಯೋ ಪಾಪ ಅನಿಸ್ತಾ ಇದೆ.
ಅಂದ್ರೆ ಮುಂದೆನೆ ಬಂದು ನಿನ್ನ ಹತ್ರ ಅಪ್ಲಿಕೇಶನ್ ಹಾಕೋನೇನು?
ಆ
ಸಿದ್ದಣ್ಣ, ದಯಮಾಡಿ ನನ್ನಂತ ಬಡಪಾಯಿಗೆ ಒಂದ್ ಒಳ್ಳೆ ಕೆಲ್ಸ ಕೊಡ್ಸ್ಬಿಟ್ರೆ ಮೂರೊತ್ತು ಅನ್ನವ ಉಣ್ಕೊಂಡು ನಿನ್ ಹೆಸ್ರ ಹೇಳ್ಕೊಂಡು ನಿನ್ ಹೊಟ್ಟೆ ತಣ್ಣಗಿರ್ಲಿ ಅಂತ ಅರ್ಸ್ಕೊಂಡು ಹೆಂಗೋ ಹೊಂಟಾಯ್ತೀನಿ ಸಿದ್ದಣ್ಣ.
ಆಯ್ತು ಕಲಂದ, ಕೆಲಸವ ಕೊಡಿಸ್ತೀನಿ. ಚಲ್ವಿ ಹ್ಞೂ ಕರ್ಕೊಂಡು ಮನೆಗೆ ನಡಿ, ನಾನು ಹೋಗಿ ಸತ್ಯನ ನೋಡ್ಕೊಂಡು ನಾನು ಬರ್ತೀನಿ.
ಓ ಆ ಆ ಆ ಆ ಸರಿ ಸರಿ ಮಾವ, ನೀನು ಹೋಗು, ನಾನು ಇವನನ್ನ ಕರ್ಕೊಂಡು ಹೋಗ್ತೀನಿ.
ಈ ಎಡಪಣಿನ ಮರಿದಾನೆ, ಕರ್ಕೊಂಡು ಮನೆಗೆ ಹೋಗು.
ಸರಿ ಮಾವ, ನಾ ಕರ್ಕೊಂಡು ಹೋಗ್ತೀನಿ, ನೀನು ಹೋಗು.
ಚೆಲ್ವೆ, ನಿಮ್ ಮಾವ ತುಂಬಾ ಒಳ್ಳೆಯವರು.
ಏನೋ? ಹೌದೌದು, ನಮ್ಮ ಮಾವ ಎಷ್ಟು ಒಳ್ಳೆಯವನು ಅಂತ ಹೋಗ್ತಾ ಹೋಗ್ತಾ ನಿನಗೇ ಚೆನ್ನಾಗಿ ಅರ್ಥ ಆಗುತ್ತೆ. ಬಾ, ನೋಡೋದಕ್ಕೆ ಒಳ್ಳೆ ತೆಳ್ಳಗೆ ಬೆಳ್ಳಗೆ ಚೆನ್ನಾಗಿ ಕಾಣ್ತಾ ಇದೆಯೇ. ಯಾವಳಾದ್ರೂ ಬಂದು ಹಾರಿಸ್ಕೊಂಡು ಹೋಗ್ಬಿಟ್ಟಳು. ಬಾ ಹೋಗೋಣ.
ಆರ್ಸ್ಕೊ ಹೋಗೋದಾದ್ರೆ ನೀನೇ ಆರ್ಸ್ಕೊ ಹೋಗ್ಬೇಕು, ಇನ್ಯಾರು ಆರ್ಸ್ಕೊ ಹೋದರು ಅಲ್ವೇ?
ಏನಂದೆ?
ಹಾ,
ಏನೋ ಮಾತಾಡ್ತಾ ಇರೋ ಹಾಗಿತ್ತು.
ಏನಿಲ್ಲ.
ಲೋ ಸಿದ್ಧ ನೋಡು, ಈ ಕಡೆನೆ ಬರ್ತಾ ಇದ್ದಾನೆ. ಸಿದ್ಧನಾ?